ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಮುದ್ದು ಪೆದ್ದು ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಮತ್ತು ನಮ್ಮ ಯಜಮಾನ್ರು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಯಾವ ದೇವಸ್ಥಾನ ಅಂತನಾ? ಕದರಮಂಡಲಗಿ ಹನುಮಪ್ಪಗೆ ಹೋಗೋಣ ಅಂತೇಳಿ ಹೊರಟಿದ್ವಿ.
ಆಯ್ತು, ಆಮೇಲೆ?
ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಎಲ್ಲ ಆಂಜನೇಯ ದೇವಸ್ಥಾನದಲ್ಲೂ ಆಂಜನೇಯನ ಮುಖನ ಎಡಕ್ಕೆ ಅಥವಾ ಬಲಕ್ಕೆ ತಿರುಗಿಸಿರ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಮುಖ ಮಾತ್ರ ನೇರವಾಗಿರುತ್ತದೆ. ಈ ದೇವರಿಗೆ ಕಾಂತೇಶ ಸ್ವಾಮಿ ಅಂತ ಕರೀತಾರೆ. ಕಾಂತೇಶ, ಭ್ರಾಂತೇಶ, ಶಾಂತೇಶ ಅಂತ ಮೂರು ದೇವರುಗಳಿವೆ. ಇವುಗಳನ್ನು ಅಧಿಕ ಮತ್ತು ಶ್ರಾವಣ ಮಾಸದಲ್ಲಿ ನೋಡೋದ್ರಿಂದ ಕಾಶಿಗೆ ಹೋಗ್ಬಂದಷ್ಟೇ ಪುಣ್ಯ ಸಿಗುತ್ತದೆ ಅಂತೆ. ಭ್ರಾಂತೇಶ, ಕಾಂತೇಶ, ಶಾಂತೇಶ ಈ ಮೂರು ದೇವರುಗಳಿರುವ ಜಾಗ ಮೊದಲು ಭ್ರಾಂತೇಶ. ಇದು ನಮ್ಮ ಶಿಕಾರಿಪುರದಲ್ಲಿ ಹುಚ್ಚರಾಯ ಸ್ವಾಮಿಗೆ ಕರೆಯುವ ಇನ್ನೊಂದು ಹೆಸರೇ ಭ್ರಾಂತೇಶ. ನೆಕ್ಸ್ಟು ಕದರಮಂಡಗಿಲಿರುವ ಸ್ವಾಮಿ ಹೆಸರು ಕಾಂತೇಶ. ಅದರ ನೆಕ್ಸ್ಟು ಸಾತನಹಳ್ಳಿಯಲ್ಲಿರುವಂಥ ದೇವರು ಶಾಂತೇಶ. ಈ ಮೂರು ದೇವರುಗಳನ್ನು ಒಂದೇ ದಿನದಲ್ಲಿ ನೋಡೋದ್ರಿಂದ ಪುಣ್ಯ ಸಿಗುತ್ತದೆ. ನಾವು ದೇವಸ್ಥಾನ ಹತ್ರ ಬಂದು ಹಣ್ಣು ಕಾಯಿ ತಗೊಂಡು ದೇವಸ್ಥಾನ ಕಡೆ ಹೊರಟ್ವಿ. ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ನಾವು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಯಾಕೆ ಅಂದರೆ ನಾವು ಹೋಗಿರೋದು ಶನಿವಾರ. ಶನಿವಾರ ಟೈಮು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ, ಶನಿವಾರ, ಸೋಮವಾರ ಈ 4 ದಿನಗಳಲ್ಲಿ ಭಯಂಕರ ಜನ ಇರ್ತಾರೆ. ಕೊನೆಗೂ 45 ನಿಮಿಷಗಳ ನಂತರ ನಮಗೆ ದೇವರ ದರ್ಶನ ಆಯಿತು. ನೋಡಿ, ದೇವ್ರನ್ನ ನೋಡಿ ಕಣ್ ತುಂಬ್ಕೊಳ್ಳಿ. ಎಲ್ಲರಿಗೂ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ಎಲ್ಲರೂ ದೇವರ ದರ್ಶನ ಮಾಡ್ಕೊಳ್ಳಿ ನನ್ನ ವಿಡಿಯೋದಿಂದನೇ.
ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಹೋಟೆಲ್ಗೆ. ದೇವಸ್ಥಾನದ ಪಕ್ಕದಲ್ಲೇ ಚುರುಮರಿ ಮತ್ತು ಮಿರ್ಚಿ ಮೊಸರು ಅನ್ನ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಯಾವಾಗಲೂ ಹೋದರೆ ಅದೇ ಹೋಟೆಲ್ಗೆ ಹೋಗೋದು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಅಂತೇಳಿ ಹೋಗ್ಬಿಟ್ಟು ಮಂಡಕ್ಕಿ ಮತ್ತು ಮಿರ್ಚಿ ತಿಂದ್ವಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಆದರೂ ಮೊಸರನ್ನ ತಿಂದ್ವಿ ನಾವು. ಸ್ವಲ್ಪ ಬಿಸಿಲಿತ್ತು ಅಂತೇಳಿ ಮೊಸರನ್ನ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಈ ದೇವಸ್ಥಾನ ಬಂದ್ಬಿಟ್ಟು ಅಕ್ಕಮಹಾದೇವಿ ದೇವಸ್ಥಾನ ಅಂತೇಳಿ. ಇದು ಉಡುತಡಿ ಅಂದರೆ ಉಡುಗಣಿ, ಇವಾಗಿನ ಹೆಸರು ಉಡುಗಣಿ, ಹಿಂದಿನ ಹೆಸರು ಉಡುತಡಿ ಅಂತೇಳಿ. ಇದು ನಮ್ಮ ಅಮ್ಮನೂರು ಪಕ್ಕದಲ್ಲೇ ಇರೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.